ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ದೇವರ ವಾಕ್ಯವನ್ನು ಧ್ಯಾನಿಸೋಣ. ನಮ್ಮ ಜೀವನದಲ್ಲಿ ನಮಗೆ ಮಿತ್ರರು ಯಾವಾಗಲೂ ಅಗತ್ಯ. ಜೀವನದ ಕಷ್ಟಗಳಲ್ಲಿ, ನೋವಿನಲ್ಲಿ, ಸಂಕಷ್ಟದಲ್ಲಿ, ಕೆಲವೊಮ್ಮೆ ವಿವಿಧ ರೀತಿಯ ಸಂಕಷ್ಟಗಳು ಬರುವಾಗ ನಮ್ಮ ಮಿತ್ರರು ತಾನೇ ನಮಗೆ ಸಹಾಯ ಮಾಡುವವರು. ಹಾಗಿರುವಾಗ ಆ ಮಿತ್ರರಲ್ಲಿ ನಮ್ಮ ನಡವಳಿಕೆ ಹೇಗಿರಬೇಕು, ಆ ವಿಶ್ವಾಸ ಎಂಬುದು ಹೇಗಿರಬೇಕು ಎಂಬುದರ ಬಗ್ಗೆ ದೇವರ ವಾಕ್ಯದ ಬೆಳಕಿನಲ್ಲಿ ನಾವು ಧ್ಯಾನಿಸೋಣ. ದೇವರ ವಾಕ್ಯ ನಮಗೆ ಇದರ ಬಗ್ಗೆ ಒಳ್ಳೆಯ ತಿಳುವಳಿಕೆಯನ್ನು ಕೊಡ್ತಿದೆ. ಇವತ್ತಿನ ದೇವರ ವಾಕ್ಯ ನಾವು ಸಿರಾಕನ ಗ್ರಂಥದಿಂದ ಆರಿಸಿಕೊಂಡಿದ್ದೇವೆ. ದೇವರ ವಾಕ್ಯ 37ನೇ ಅಧ್ಯಾಯ ವಾಕ್ಯ 1ರಿಂದ 6. ಪ್ರತಿಯೊಬ್ಬ ಪರಿಚಿತನು ನಾನು ನಿನ್ನ ಸ್ನೇಹಿತ ಎನ್ನಬಹುದು, ಆದರೆ ಕೆಲವರು ಹೆಸರಿಗೆ ಮಾತ್ರ ಸ್ನೇಹಿತರು. ಸಹೋದರ ಸಹೋದರರೇ, ಈ ವಾಕ್ಯವನ್ನು ಕೇಳುವಾಗ ನಮಗೆ ಬಹುಶಃ ಜೀವನದಲ್ಲಿ ಅನೇಕರು ನಮ್ಮ ಜೀವನದಲ್ಲಿ ಬಂದು ಹೋದ ಮಿತ್ರರ ನೆನಪಾಗಬಹುದು. ಕೆಲವು ಮಿತ್ರರಿದ್ದಾರೆ, ಜೀವನದ ಒಂದೊಳಗೆ ಏನೋ ಒಂದು ಬರ್ತಾರೆ, ಟಿವಿಯಲ್ಲಿ ಟಿವಿ ಪರದೆಯಲ್ಲಿ ಒಂದು ದೃಶ್ಯ ಬರುತ್ತೆ ಹೋಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಬರ್ತಾರೆ, ಅಲ್ಪಕಾಲ ಉಳಿದುಕೊಳ್ಳುತ್ತಾರೆ, ಮತ್ತು ಹೋಗ್ಬಿಡ್ತಾರೆ. ಇವರು ಒಂದು ರೀತಿಯ ಸ್ನೇಹಿತರು. ನಾನು ನಿನ್ನ ಸ್ನೇಹಿತ ಆತ ಎನ್ನಬಹುದು, ಆದರೆ ಕೆಲವರು ಹೆಸರಿಗೆ ಮಾತ್ರ ಸ್ನೇಹಿತರು. ಈಗ ಈ ಜೀವನದಲ್ಲಿ ನಾವು ಪ್ರತಿಯೊಬ್ಬರು ತಿಳಿಯಬೇಕಾದಂಥ ವಿಷಯ, ಯಾವ ರೀತಿಯಲ್ಲಿ ನಾವು ನಿಜವಾದ ಮಿತ್ರರು, ಯಾರು ನಿಜವಾದ ಮಿತ್ರರು ಅಲ್ಲ ಎಂಬುದರ ಈ ಒಂದು ವ್ಯತ್ಯಾಸವನ್ನು ತಿಳಿದುಕೊಳ್ಬೇಕು. ನಾವು ಬೈಬಲ್ನಲ್ಲಿ ಓದುತ್ತೇವೆ, ದಾವೀದರಸ ದಾವೀದರಸನಿಗೆ ಜೊನಾಥನ್ ಎಂಬ ಮಿತ್ರನಿದ್ದನು. ಆತನ ಕುಟುಂಬದವನೇ. ಆತನ ಜೀವನದಲ್ಲಿ ಈ ಸೌಲ ಅನ್ನೋದಕ್ಕೆ ಅರಸನು ಆತನ ಕೊಲೆಯನ್ನು ಮಾಡಲು ಪ್ರಯತ್ನ ಮಾಡುತ್ತಾನೆ. ಆತನ ಮುಗಿಸಬೇಕೆಂದು ಯೋಜನೆಗಳನ್ನು ಹಾಕಿಕೊಳ್ಳುವಾಗ ಈ ದಾವೀದನ ಮಿತ್ರನು ಆತನಿಗೆ ಈ ಯೋಜನೆ ಬಗ್ಗೆ ತಿಳಿಸ್ತಾನೆ. ಈ ಕಷ್ಟದ ಕಾಲದಲ್ಲಿ ಆತನು ರಾಜನ ಪುತ್ರನಾಗಿದ್ದರು, ತನ್ನ ತಂದೆಯ ಇಚ್ಛೆಗೆ ವಿರುದ್ಧ ಹೋಗಿ ಎಂಬಂತೆ ತನ್ನ ತಂದೆಯು ಹಾಕಿರುವ ಯೋಜನೆ ಬಗ್ಗೆ ತನ್ನ ಮಿತ್ರನಿಗೆ ತಿಳಿಸ್ತಾನೆ. ಹೀಗೆ ಆತನ ಪ್ರಾಣವನ್ನು ಉಳಿಸ್ತಾನೆ. ಇದು ನಿಜವಾದ ಮಿತ್ರತ್ವ. ಸಹೋದರ ಸಹೋದರಿಯರೇ, ಮಿತ್ರರು ಎಂದರೆ ಏನು? ಜೀವನ ಪ್ರತಿಯೊಬ್ಬರಿಗೆ ನಮಗೆ ಇದೆ. ಈ ಜೀವನದಲ್ಲಿ ಸುಖ, ದುಃಖ, ನೋವುಗಳು ಇವುಗಳೆಲ್ಲ ಒಟ್ಟಿಗೆ ಇದೆ. ಆದರೆ ನಮ್ಮ ಜೀವನದಲ್ಲಿ ಸುಖ ಇರುವಾಗ ಏನು ತೊಂದರೆ ಇಲ್ಲ, ಅದನ್ನು ಯಾರೊಡನೆ ಹಂಚಿಕೊಳ್ಬೋದು, ತುಂಬ ಮಿತ್ರರು ಇರುತ್ತಾರೆ. ಆದರೆ ಕಷ್ಟಗಳು ಬರುವಾಗ ಮಿತ್ರರು ಎಲ್ಲ ಕೈ ಬಿಡುವ ಸಂಭವ ಇರ್ತದೆ. ಯಾಕಂದರೆ ಈ ಕಷ್ಟ ಕಾಲದಲ್ಲಿ ನಾನು ಇನ್ನು ಇವರಿಗೆ ಮಿತ್ರನಾಗಿರಬೇಕಂದ್ರೆ ಅವರ ಕಷ್ಟದಲ್ಲಿ ನಾನು ಪಾಲ್ಗೊಳ್ಳಬೇಕು. ಆತನು ಸಾಲಗಾರನಾದರೆ ಆತನ ಸಾಲವನ್ನು ತೀರಿಸುವ ಕೃತ್ಯದಲ್ಲಿ ತಾನು ಅವನಿಗೆ ಸಹಾಯ ಮಾಡಬೇಕು. ಆತನು ಬಡವನಾದರೆ ಆತನಿಗೆ ತನ್ನಲ್ಲಿರುವ ಆ ಸಂಪತ್ತಿನಲ್ಲಿ ಸ್ವಲ್ಪ ಭಾಗವನ್ನು ಅವರಿಗೆ ಕೊಡಬೇಕು. ತನ್ನ ಸಮಯವನ್ನು ಅವರಿಗಾಗಿ ವ್ಯಯಿಸಬೇಕು. ಅವರ ಕಷ್ಟ ಕಾಲದಲ್ಲಿ ಅವರಿಗೇನು ಕಷ್ಟ ಬರೋ ಆ ರೀತಿಯಲ್ಲಿ ಆ ಕಷ್ಟದ ಗಳಿಗೆಯಲ್ಲಿ ಜೀವನಕ್ಕೆ ಬಹುಶಃ ಅಪಾಯ, ಜೀವಕ್ಕೆ ಅಪಾಯ ಬಂದರೂ ನಾನು ಅವರೊಂದಿಗೆ ಇರಬೇಕು. ಇಂಥ ಒಂದು ಪರಿಸ್ಥಿತಿ ಉದ್ಭವವಾಗುತ್ತದೆ. ಈ ಪರಿಸ್ಥಿತಿಯಲ್ಲಿ ಆತನೊಂದಿಗಿರುವುದು, ಆತನಿಗೆ ಸಹಾಯವನ್ನು ಮಾಡುವುದು, ಆತನಿಗೆ ಧೈರ್ಯವನ್ನು ಕೊಟ್ಟು ಆತನೊಂದಿಗೆ ಗಟ್ಟಿಯಾಗಿ ನಿಲ್ಲುವುದೇ ಅದು ನಿಜವಾದ ಮಿತ್ರತ್ವ. ಅದನ್ನು ನಾವು ತಿಳ್ಕೊಳ್ಬೇಕು. ಹಲವಾರು ಬಾರಿ ನಮ್ಮ ಜೀವನದಲ್ಲಿ ನೋಡುವ ಅನುಭವ, ಮಿತ್ರರು ಕಷ್ಟ, ನಾವು ಒಳ್ಳೆದಿರುವಾಗ ತುಂಬ ಮಿತ್ರರಿರ್ತಾರೆ. ಏನೋ ಒಂದು ಭೋಜನ ಕೂಟ ಏರ್ಪಡಿಸಿದರೆ ತುಂಬ ಜನ ಬರ್ತಾರೆ. ನಮ್ಮ ಜೀವನದಲ್ಲಿ ಸುಖ ಸಂತೋಷಗಳಲ್ಲಿ ಇರುವಾಗ ಅಥವಾ ನಾವು ಶ್ರೀಮಂತರಾಗಿರುವಾಗ ಅನೇಕರಿರ್ತಾರೆ. ಆದರೆ ಅದೇ ನಮ್ಮ ಜೀವನದಲ್ಲಿ ಕಷ್ಟಕಾಲ ಬರಲಿ, ನಾವೊಂದು ಆಸ್ಪತ್ರೆಯ ಒಂದು ಹಾಸಿಗೆಯಲ್ಲಿ ಮಲಗಿರಲಿ, ಅಲ್ಲಿ ಯಾರೂ ಇರಲ್ಲ. ಯಾಕೆಂದರೆ ಅದು ಕಷ್ಟಕಾಲ, ಅಲ್ಲಿ ಬಂದವರಿಗೇನು ಪ್ರಯೋಜನ ಸಿಗಲ್ಲ. ನಿಜವಾದ ಮಿತ್ರರು ಕೊಡುವುದರ ಬಗ್ಗೆ ಯೋಚಿಸ್ತಾರೆ ವಿನಃ ಪಡೆಯುವುದರ ಬಗ್ಗೆ ಯೋಚಿಸುವುದಿಲ್ಲ.
ಆದರೆ ಯಾರು ಸುಳ್ಳು ಮಿತ್ರರು, ನಿಜವಾದ ಮಿತ್ರರಲ್ಲ. ಇವರು ತಾವು ಪಡೆಯುವ ಬಗ್ಗೆ ಯೋಚಿಸ್ತಾರೆ, ಕೊಡುವ ಬಗ್ಗೆ ಯೋಚಿಸುವುದಿಲ್ಲ. ಇದುವೇ ಒಂದು ರೀತಿಯಲ್ಲಿ ಮಾಪಕ. ಯಾವಾತನು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೋ ಆತನು ನಿಜವಾದ ಮಿತ್ರ. ಆದರೆ ಯಾವಾತನು ಕೊಡಲಿಕ್ಕೆ ಸಿದ್ಧವಾಗಿಲ್ಲ, ಪಡೆಯುವ ಬಗ್ಗೆ ಯೋಚಿಸ್ತಾನೆ, ಸ್ವಾರ್ಥ ಮನೋಭಾವದನು, ಆತನು ನಿಜವಾದ ಮಿತ್ರನಲ್ಲ. ಅದಕ್ಕೆ ಯೇಸು ಕ್ರಿಸ್ತರು ಹೇಳಿದ ಮಾತುಗಳು ಯೋಹಾನನ ಶುಭ ಸಂದೇಶದಲ್ಲಿ 15ನೇ ಅಧ್ಯಾಯದಲ್ಲಿ 13ನೇ ವಾಕ್ಯ, ತನ್ನ ಮಿತ್ರನಿಗಾಗಿ ಜೀವನ ಕೊಡುವಂಥ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಬೇರೊಂದಿಲ್ಲ. ತನ್ನ ಮಿತ್ರನಿಗಾಗಿ ಜೀವ ಕೊಡುವಂತಹ ಆ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಇಲ್ಲ. ಅದೇ ಗೆಳೆತನ. ನಿಜವಾದ ಮಿತ್ರ ಎಂದರೆ ಅದು ಜೀವ ಕೊಡುವವನು. ಯೇಸು ಕ್ರಿಸ್ತನು ನಮಗೆಲ್ಲರಿಗೂ ಮಿತ್ರನು. ಯೇಸು ಕ್ರಿಸ್ತರು ಇಡೀ ಲೋಕಕ್ಕಾಗಿ ತಮ್ಮ ಜೀವವನ್ನೇ ಕೊಟ್ಟರು. ಇದು ನಿಜವಾದ ಮಿತ್ರತ್ವ. ಅವರು ಯಾವತ್ತರ ಬಗ್ಗೆ ತನ್ನ ಬಗ್ಗೆ ಯೋಚಿಸಲಿಲ್ಲ. ಅದೆಷ್ಟೋ ಪಾಪಿಗಳು ಬಂದರು, ಅವರಿಗೆ ಕ್ಷಮೆಯನ್ನು ನೀಡಿದರು. ಅದೆಷ್ಟೋ ರೋಗಿಗಳು ಬಂದರು, ಅವರಿಗೆ ಆರೋಗ್ಯ ಸೌಭಾಗ್ಯವನ್ನು ಕೊಟ್ಟರು. ಅದೆಷ್ಟೋ ಜನ ದೇವರ ವಾಕ್ಯಕ್ಕಾಗಿ ಬಂದರು, ದೇವರ ವಾಕ್ಯವನ್ನು ನೀಡಿದರು. ಅದೆಷ್ಟೋ ಜನರು ಅವರ ಬಳಿಗೆ ಅನೇಕ ರೀತಿ ಜ್ಞಾನ ಪಡೆಯುವುದಕ್ಕಾಗಿ ಬಂದರು, ಆ ಜ್ಞಾನವನ್ನು ಕೊಟ್ಟರು. ಎಲ್ಲರೂ ಆತನ ಬಳಿಗೆ ಬಂದವರಿಗೆ ಅವರಿಗೆ ತನ್ನ ಕೊಡುಗೆಯನ್ನು ಕೊಟ್ಟರು. ಅವರ ಮನೆಗೂ ಹೋದರು. ಇಂತಹ ರೀತಿಯಲ್ಲಿ ಯೇಸು ಕ್ರಿಸ್ತರು ಪ್ರೀತಿಯನ್ನು ಹಂಚಿದರು, ಕೊಡುತ್ತಾ ಹೋದರು. ಕೊನೆಗೆ ಕೊಟ್ಟು ಕೊಟ್ಟು ನಾವು ನೋಡ್ತೇವೆ, ಸರ್ವವನ್ನೇ ತ್ಯಾಗ ಮಾಡಿದರು. ತಾನು ಸಾಯುವ ಮೊದಲು ಆ ಶುಭ ಗುರುವಾರದಂದು ಅವರು ಭೋಜನಕೂಟ ಏರ್ಪಡಿಸಿದ್ರು. ಕೈಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ತನ್ನ ಶಿಷ್ಯರಿಗೆ ಹೇಳಿದರು, ಇದನ್ನು ಸ್ವೀಕರಿಸಿ, ಇದು ನನ್ನ ಈ ದೇಹ ಶರೀರ ನಿಮ್ಮ ಪಾಪಗಳಿಗಾಗಿ ಇದನ್ನು ಕೊಡಲಾಗುವುದು. ಇದೇ ನನ್ನ ರಕ್ತ, ಇದನ್ನು ತೆಗೆದುಕೊಂಡು ಪಾನ ಮಾಡಿರಿ, ಇದು ನನ್ನ ಹೊಸ ಒಡಂಬಡಿಕೆಯ ರಕ್ತ, ಪಾಪ ಕ್ಷಮೆಗಾಗಿ ಇದನ್ನು ನಾನು ಸುರಿಸಲಾಗುವುದು. ನೋಡಿ, ಇಂತಹ ರೀತಿಯಲ್ಲಿ ಯೇಸುವಿನ ಪ್ರೀತಿ, ಆ ಪ್ರೀತಿ ಮಿತ್ರತ್ವ ಕೊಡುವುದರಲ್ಲಿದೆ. ತನ್ನ ದೇಹವನ್ನೇ ನಮಗೆ ಆಹಾರವಾಗಿ ಕೊಟ್ಟು, ಅಂದರೆ ತಮ್ಮ ಜೀವನವನ್ನೇ ನಮಗಾಗಿ ಕೊಟ್ಟು, ಆ ಒಂದು ರೀತಿಯಲ್ಲಿ ಸಂಸ್ಕಾರದ ಮೂಲಕ ನಮಗೆ ಅವರು ನಮಗೆ ಅವರನ್ನೇ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ತನ್ನ ರಕ್ತವನ್ನೇ ನಮ್ಗೆ ಹರಿಸಿ ನಮಗಾಗಿ ಕೊಟ್ಟಿದ್ದಾರೆ.
ಶುಕ್ರವಾರದಂದು ಅವರು ಆ ಶಿಲುಬೆಯಲ್ಲಿ ಸಂಪೂರ್ಣ ಮಿತ್ರತ್ವವನ್ನು ಇಡೀ ಜಗತ್ತಿಗೆ ತೋರಿಸಿದ್ರು. ತಾನು ಜಗತ್ತಿಗಾಗಿ, ಜನರಿಗಾಗಿ, ಎಲ್ಲ ವರ್ಗದ ಜನರಿಗಾಗಿ ನಾನು ಈ ಜೀವನ ಅರ್ಪಿಸ್ತೇನೆಂದು ಆ ಶಿಲುಬೆಯಲ್ಲಿ, ಅಪ್ಪ, ಈ ನಾನು ನನ್ನ ಪ್ರಾಣವನ್ನು ನಿನ್ನಲ್ಲಿ ಅರ್ಪಿಸುತ್ತೇನೆಂದು ಹೇಳುತ್ತಾ ತನ್ನ ಪ್ರಾಣವನ್ನು ನೀಡಿದರು. ಸಹೋದರ ಸಹೋದರರೇ, ಇದು ಮಿತ್ರತ್ವ. ಇದೇ ದೇವರ ವಾಕ್ಯಲ್ಲಿ ಹೇಳುತ್ತೆ, ನಿಜವಾದ ಮಿತ್ರರು ಯಾರು? ನಾನು ನಿನ್ನ ಸ್ನೇಹಿತ ಅಂತ ಒಬ್ಬನು ಹೇಳಬಹುದು, ಆದರೆ ಕೆಲವರು ಹೆಸರಿಗೆ ಮಾತ್ರ ಸ್ನೇಹಿತರು. ಮುಂದೆ ಹೇಳ್ತದೆ, ಆಪ್ತ ಮಿತ್ರನೇ ತಿರುಗಿಕೊಂಡು ಶತ್ರುವಾದರೆ ಆ ದುಃಖ ಸಾವಿನ ದುಃಖಕ್ಕೆ ಸಮಾನವಲ್ಲವೇ? ಇದು ಅನೇಕ ಬಾರಿ ಜೀವನದಲ್ಲಿ ನಿಮಗೆ ಆಗುತ್ತೆ. ನಾವು ಮಿತ್ರರು ಅಂದುಕೊಂಡವರು, ಯಾರಲ್ಲಿ ನಾವು ವಿಶ್ವಾಸವಿಡುತ್ತೇವೆ, ಅವರು ನಮಗೆ ಮೋಸ ಮಾಡಿದಾಗ ನಮ್ಮ ಜೀವನದಲ್ಲಿ ಆ ದುಃಖದ ಸಮಯದಲ್ಲಿ ನಾವು ಬಹುಶಃ ಆ ಒಂದು ಮಿತ್ರನಾಗಿ ಬರಬೇಕಾದಂಥವರು ಶತ್ರುವಿನ ರೂಪದಲ್ಲಿ ಬಂದರೆ, ನಮಗೆ ಇನ್ನೂ ನಮ್ಮ ದುಃಖವನ್ನು ಹೆಚ್ಚಿಸಿದರೆ ಅದಕ್ಕಿಂತ ನೋವು ಬೇರೆ ಏನಿದೆ? ಯಾರನಲ್ಲಿ ನಾವು ವಿಶ್ವಾಸ ಬಿಡುತ್ತೇವೆ, ಯಾರನ್ನು ನಾವು ನಂಬುತ್ತೇವೆ, ಯಾರಿಗಾಗಿ ನಾವು ಜೀವ ಕೊಡ್ತೇವೆ, ಯಾರಿಗಾಗಿ ಸರ್ವವನ್ನು ಕೊಡ್ತೇವೆ, ಅಂಥವರು ನಮಗೆ ದ್ರೋಹ ಮಾಡಿದಾಗ, ಅವರು ಉಂಡ ಮನೆಗೆ ಎರಡು ಬಗೆದಾಗ, ಮೋಸ ಮಾಡಿದಾಗ, ನಮಗೆ ಹಿಂದಿನಿಂದ ಬೆನ್ನಿಗೆ ಚೂರಿ ಈರಿದಾಗ ಆಗುವ ನೋವು ಆ ನೋವಿಗಿಂತ ಬೇರೆ ಹೆಚ್ಚಿನ ನೋವು ಬೇರಿಲ್ಲ. ಆದ್ದರಿಂದ ಸಹೋದರ ಸಹೋದರರೇ, ದೇವರ ವಾಕ್ಯ ಇದೇ ಹೇಳ್ತದೆ, ಆಪ್ತ ಮಿತ್ರನೇ ತಿರುಗಿಕೊಂಡು ಶತ್ರುವಾದರೆ ಆ ದುಃಖ ಸಾವಿಗೆ ಸಮಾನವಾದ ದುಃಖವಲ್ಲವೇ? ಇದರಲ್ಲಿ ನಾವು ಎರಡು ವಿಷಯವನ್ನು ಯೋಚಿಸಬೇಕು. ಮೊದಲನೆಯದು, ನಾವು ನಮ್ಮ ಜೀವನದಲ್ಲಿ ಒಳ್ಳೆಯ ಮಿತ್ರರಾಗುವುದು. ಯಾವಾಗಲೂ ನಮ್ಮ ಜೀವನದಲ್ಲಿ ನಾವು ಮೋಸ ಮಾಡುವ ಮಿತ್ರರು ಆಗಬಾರದು. ಅಂಥ ಮಿತ್ರತ್ವ ನಮಗೆ ಬೇಡ. ಒಂದೇ ಕಷ್ಟ ಎಷ್ಟೇ ಬರಲಿ, ನೋವು ಎಷ್ಟೇ ಬರಲಿ, ನಮ್ಮ ಜೀವನದಲ್ಲಿ ಮಿತ್ರತ್ವ ಅಂತ ಒಮ್ಮೆ ಅದು ಕಳಿಸಿದ ಮೇಲೆ ಎಷ್ಟೇ ಕಷ್ಟಗಳನ್ನು ಎದುರಿಸಿಕೆ ಬಂದರೂ ಆ ಮಿತ್ರತ್ವವನ್ನು ಬಿಟ್ಟು ಬಿಡಬಾರದು. ಅದು ಬಹಳ ನಿಜವಾದ ಮಿತ್ರತ್ವ. ನಮ್ಮ ಜೀವನದಲ್ಲಿ ಅವರೊಂದಿಗೆ ನಾವು ಇರಬೇಕು ಕಷ್ಟದ ಕಾಲದಲ್ಲಿ. ನಾವು ಆಪ್ತ ಮಿತ್ರರಾಗಿ, ನಾವು ಒಮ್ಮೆ ಆಪ್ತರಾಗಿ ಕಂಡು ಬಂದ ಎಷ್ಟೇ ಕಷ್ಟ ಬರಲಿ ನಾವು ಅವರಿಂದ ದೂರ ಹೋಗಬಾರದು. ಅದೇ ರೀತಿಯಲ್ಲಿ ನಾವು ಇತರರು ನಮಗೆ ಅಂಥ ರೀತಿಯಲ್ಲಿ ಮಾಡಿದಾಗ ಅವರು ನಮಗೆ ಎಷ್ಟೇ ಹಾನಿಯನ್ನು ಮಾಡಲಿ, ಅವರು ನಮಗೆ ಎಷ್ಟೇ ಕೆಟ್ಟದನ್ನು ಮಾಡಲಿ, ಆದರೆ ನಾವು ನಿಜವಾದ ಮಿತ್ರರಾಗಿ ಉಳಿಬೇಕು. ಸಹೋದರ ಸಹೋದರರೇ, ಇದು ನಿಜವಾದ ಮಿತ್ರತ್ವ. ಅನೇಕ ಬಾರಿ ನಮ್ಮ ಜೀವನದ ಇಂಥದ್ದು ನಾವು ಅಂದನ್ನು ಅನುಭವಿಸ್ತೇವೆ. ಒಬ್ಬರನ್ನು ನಾವು ಮಿತ್ರರನ್ನಾಗಿ ಸ್ವೀಕರಿಸ್ತೇವೆ, ಅವರನ್ನು ನಾವು ಮಿತ್ರರಾಗಿ ಪ್ರೀತಿಸ್ತೇವೆ. ಆದರೆ ಅವರು ಅರ್ಧದಲ್ಲೇ ಕೈ ಬಿಡುವಾಗ ನಾವು ನಿಜವಾದ ಆ ಪ್ರೀತಿ ಖಂಡಿತ ಹೋಗಲ್ಲ. ಕೊನೆ ತನಕ ಅವರು ಮಿತ್ರರೇ. ನಮ್ಮಿಂದ ಎಷ್ಟೇ ದೂರವಿದ್ದರೂ ಅವರು ಮಿತ್ರರೇ. ಅಂಥ ಪ್ರೀತಿ ನಮ್ಮಲ್ಲಿ ಬೇಕು. ಒಂದು ಮಿತ್ರತ್ವ ಅಂದರೆ ನಮಗೆ ಒಳ್ಳೆಯದಾಗುವಾಗ ಮಿತ್ರತ್ವ, ಬೇರೆ ಟೈಮ್ನಲ್ಲಿ ನಮಗೆ ಬೇಡ, ಅವರ ಬಿಟ್ಟು ಬಿಡ್ತೇವೆ ಅಂತ ಹೇಳಿದ್ರೆ ಅದು ಮಿತ್ರತ್ವ ಅಲ್ಲ. ಎಷ್ಟೇ ಕಷ್ಟಕಾಲ ಬರಲಿ ನಾವು ಒಂದಾಗಿರಬೇಕು. ಇದೇ ದೇವರ ವಾಕ್ಯ ನಮಗೆ ಹೇಳುತ್ತೆ. ಮುಂದೆ ಹೇಳುತ್ತೆ, ಓ ಕೆಟ್ಟ ಕಲ್ಪನೆಯೇ, ಏತಕ್ಕಾಗಿ ನೀನು ಸೃಷ್ಟಿಯಾದೆ? ಭೂಲೋಕವನ್ನೆಲ್ಲ ಮೋಸದಿಂದ ಮುಚ್ಚುವುದಕ್ಕಾಗಿಯೇ ಒಡನಾಡಿ ಸಂತೋಷ ಪಡುವವನು ಸ್ನೇಹಿತನು ಸುಖವಾಗಿರುವಾಗ, ಆದರೆ ವಿರೋಧಿಯಾಗುವವನು ಸ್ನೇಹಿತ ಕಷ್ಟದಲ್ಲಿರುವಾಗ. ಸಹೋದರ ಸಹೋದರ, ಇದೇ ದೇವರ ವಾಕ್ಯ ಹೇಳ್ತೆ. ಸಂತೋಷ ಇರುವಾಗ ನಾವು ಇಷ್ಟೇ ಆ ಒಬ್ಬರೊಂದಿಗೆ ಇರುತ್ತೇವೆ. ಆದರೆ ಕಷ್ಟ ಕಾಲ ಬರುವಾಗ ಆ ಸಮಯದಲ್ಲಿ ಅವರೊಂದಿಗೆ ನಾವು ಇರದಿದ್ದರೆ ಅದು ನಿಜವಾದ ಮಿತ್ರತ್ವ ಅಲ್ಲ. ನಮ್ಮ ಜೀವನದಲ್ಲಿ ಏನು ಯೋಚನೆ, ನಾವು ನಮ್ಮ ಮಿತ್ರತ್ವ ಎಂಬುದು ಯಾತಕ್ಕಾಗಿ? ಸಹೋದರ ಸಹೋದರರೇ, ದೇವರು ನಮಗೊಂದು ಜೀವನ ಕೊಟ್ಟಿದ್ದಾರೆ. ಈ ಜೀವನ ಒಂದು ದೀಪದಂತೆ. ಒಂದು ದೀಪ ನಾವು ನೋಡ್ತೀವಿ. ಆ ದೀಪ ನೋಡಿ ಬೆಳಗುತ್ತೆ, ಬೆಳಗುತ್ತೆ, ಬೆಳಗುತ್ತೆ. ಆ ದೀಪದಿಂದ ತನಗೇನು ಸಿಗತ್ತೆ? ಕೊನೆಗೆ ಆ ದೀಪ ಬೆಳಗಿ ಬೆಳಗಿ ಉರಿತಾ ಅದು ಆರಿ ಹೋಗುತ್ತೆ. ಅದರಲ್ಲಿದ್ದು ಆ ಮೇಣದ ಬತ್ತಿ ಅದು ಮೇಣ ಮುಗಿದು ಹೋಗುತ್ತೆ. ಅಥವಾ ದೀಪ ಕೊನೆಗೆ ಅದು ಹೊತ್ತಿ ಉರಿದು ಹೋಗುತ್ತೆ. ತನಗಾಗಿ ಅದು ಬದುಕುವುದಿಲ್ಲ, ಎಲ್ಲವನ್ನು ಖಾಲಿ ಮಾಡುತ್ತೆ. ಜೀವನ ಎಂಬುದು ಇರುವುದಕ್ಕಾಗಿ. ದೀಪವಾಗಿ ಬೆಳಗದಿದ್ದರೆ ಏನು ಪ್ರಯೋಜನ? ಒಬ್ಬ ಮಿತ್ರನಾಗಿ ನಾನು ಆ ದೀಪದಂತೆ ಕೊಡುತ್ತಾ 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 ಖಾಲಿಯಾದರೆ ತಾನೇ ನನ್ನ ಜೀವನಕ್ಕೆ ಅರ್ಥ. ಒಂದು ವೇಳೆ ನಾನು ನನ್ನ ಸ್ವಾರ್ಥಕ್ಕಾಗಿ ನನ್ನ ಜೀವನಕ್ಕೆ ಅಪಾಯ ಬರುತ್ತೆಂದು ದೂರವಾಗಿದ್ದರೆ, ತಪ್ಪಿಸಿಕೊಂಡ್ರೆ, ನಾನು ಆ ಮಿತ್ರತ್ವವನ್ನು ಆಗಳಿಗೆ ತೋರಿಸದಿದ್ದರೆ ಏನು ಪ್ರಯೋಜನ? ಅದು ಖಂಡಿತ ಪ್ರಯೋಜನ ಇಲ್ಲ. ಆದ್ದರಿಂದ ಮಿತ್ರ ಎಂಬುದು ನಾವು ಎಲ್ಲ ಕಾಲದಲ್ಲೂ, ಕಷ್ಟ ಕಾಲದಲ್ಲೂ ಸುಖ ಕಾಲದಲ್ಲೂ, ನೋವಿನಲ್ಲೂ ಸಂತೋಷದಲ್ಲೂ, ಎಲ್ಲ ಗಳಿಗೆಯಲ್ಲೂ ಮಿತ್ರತ್ವ ಅಂದರೆ ಒಬ್ಬರು ನಮ್ಮವರು, ನಾನು ಅವನಿಗೆ ಮಿತ್ರ, ಅವನು ನನಗೆ ಮಿತ್ರ, ಅವರು ನಮ್ಮವರು ಎಂಬ ಆ ಭಾವನೆಯಿಂದ ಜೀವಿಸುವುದೇ ನಿಜವಾದ ಮಿತ್ರ.
ಮುಂದೆ ದೇವರ ವಾಕ್ಯ ಹೇಳುತ್ತದೆ, ಹೊಟ್ಟೆಗಾಗಿ ಸ್ನೇಹಿತನೊಂದಿಗೆ ದುಡಿಯುವ ಒಡನಾಡಿ ಇದ್ದಾನೆ, ಇಂಥವನು ಯುದ್ಧ ಕಾಲದಲ್ಲಿ ಗುರಾಣಿ ಹಿಡಿಯುತ್ತಾನೆ. ಹೊಟ್ಟೆಗಾಗಿ ಸ್ನೇಹಿತನೊಂದಿಗೆ ದುಡಿಯುವ ಒಡನಾಡಿದ್ದಾನೆ. ಕೆಲವರು ಮಿತ್ರರಿದ್ದಾರೆ ಹೊಟ್ಟೆಗಾಗಿ, ಅಂದರೆ ತಮ್ಮ ಸ್ವಂತ ಪ್ರಯೋಜನಕ್ಕಾಗಿ ಮಿತ್ರರಾಗಿರುವುದು. ಮಿತ್ರರಾಗಿರುವ ಕಾಲ ಎಷ್ಟು ನಾನು ಗರಿಷ್ಠ ನನ್ನ ಮಿತ್ರನಿಂದ ಏನು ಪಡೆಯಬಹುದು ಅದನ್ನು ಪಡೆದು ತೀರ್ತೇನೆ. ಎಷ್ಟು ಸಿಗುತ್ತೆ ಅಷ್ಟು ಪಡೆಯುತ್ತೀನಿ, ಎಷ್ಟು ಒಬ್ಬನಿಂದ ಲಾಭ ಆಗುತ್ತೆ ಆ ಲಾಭವನ್ನು ಪಡೆಯುತ್ತೀನಿ. ನಾನು ಮಿತ್ರನಿಗಿರುವುದೇ ಅಷ್ಟಕ್ಕೆ, ಪಡೆಯುವುದಕ್ಕಾಗಿ. ಸ್ವಾರ್ಥದ ಮಿತ್ರತ್ವ ಇದು. ಸ್ವಾರ್ಥಿಗಳು ತನಗಾಗಿ ತಾನು ಬದುಕುವುದು. ಇದೇನಾಗುತ್ತೆ, ಈ ಮಿತ್ರತ್ವ ಒಂದು ಬಹಳ ಒಂದು ಕೆಟ್ಟ ಮಿತ್ರತ್ವ. ಯಾಕೆಂದರೆ ಇಲ್ಲಿ ಇರುವುದು ಬರೀ ಸ್ವಾರ್ಥ. ಇಲ್ಲಿ ಸ್ವಾರ್ಥ ಇದೆ, ಇತರರಿಗೆ ಗೌರವ ಅಲ್ಲಿ ಇಲ್ಲ. ನಿಜವಾದ ಮಿತ್ರನಿಗೆ ಅಲ್ಲಿ ಗೌರವ ಇಲ್ಲ. ಅವನನ್ನು ನಾನು ಉಪಯೋಗಿಸ್ಕೊಳ್ತೇನೆ. ಒಂದು ವಸ್ತುವನ್ನು ಯಾವ ರೀತಿ ನನ್ನ ಕೈಯಲ್ಲಿ ಉಪಯೋಗಿಸ್ಕೊಳ್ತೇನೆ, ನನಗೆ ಬೇಕಾದಾಗೆ ಅದನ್ನು ಉಪಯೋಗಿಸ್ಕೊಳ್ತೇನೆ, ಅದೇ ರೀತಿ ಒಬ್ಬ ಮಿತ್ರನನ್ನು ನನಗೋಸ್ಕರ, ನನ್ನ ಸುಖಕ್ಕೋಸ್ಕರ, ನನ್ನ ಸಂತೋಷಕ್ಕೋಸ್ಕರ, ನನ್ನ ಅಭಿವೃದ್ಧಿಗೋಸ್ಕರ, ನಾನು ಬೆಳೆಯೋದಕ್ಕೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ, ನನ್ನ ಸಂತೋಷಕ್ಕೋಸ್ಕರ ನಾನು ಉಪಯೋಗಿಸ್ತೀನಿ. ಉಪಯೋಗಿಸುವುದು ಒಬ್ಬ ಮಿತ್ರನ ವಸ್ತುವನ್ನಾಗಿ ನಾನು ಉಪಯೋಗಿಸುವುದು ಅದು ಪಾಪ, ಅದು ಪಾಪ. ಮಿತ್ರತ್ವ ಅಲ್ಲ, ಅದು ಮೋಸ, ವಿಶ್ವಾಸಘಾತುಕತನ. ಒಬ್ಬರನ್ನು ಉಪಯೋಗಿಸುವುದು ಅದು ಎಂದಿಗೂ ದೇವರಿಗೆ ಮೆಚ್ಚಲ್ಲ. ಯಾವೊಬ್ಬ ಮಿತ್ರನನ್ನು ಉಪಯೋಗಿಸಬೇಡ, ಅವನಿಂದ ಲಾಭ ಗಳಿಸಬೇಡ. ನಿನ್ನ ಸ್ವಂತವಾಗಿ ನಿನ್ನ ಮಿತ್ರವನ್ನು ಯಾವತ್ತೂ ಬಳಸಬೇಡ. ಕೊಡುವುದರ ಬಗ್ಗೆ ಯೋಚಿಸು. ಅವನಾಗಿ ನಿನ್ನ ಜೀವನದಲ್ಲಿ ಸಹಾಯ ಮಾಡಿದರೆ ಸಂತೋಷ ಪಡು, ಆದರೆ ಬಳಸಿಕೊಳ್ಬೇಡ. ಬಳಸಿಕೊಳ್ಳುವುದು ಮಿತ್ರತ್ವ ಅಲ್ಲ, ಅದು ಅಗೌರವ. ದೇವರಿಗೆ ಅಗೌರವ, ಮಿತ್ರನಿಗೆ ಅಗೌರವ, ಮನುಷ್ಯ ಕುಲಕ್ಕೆ ಅಗೌರವ. ಇಂತಹ ಮಿತ್ರತ್ವ ಎಂದಿಗೂ ನಿನ್ನ ಜೀವನದಲ್ಲಿ ನೀನು ಪಡೆಯಬೇಡ, ತೋರಿಸಬೇಡ. ಮುಂದೆ ದೇವರ ಕೇಳ್ತದೆ, ಪ್ರಾಮಾಣಿಕ ಸ್ನೇಹಿತನನ್ನು ಮರೆತು ಬಿಡಬೇಡ, ನಿನ್ನ ಸೌಭಾಗ್ಯದಲ್ಲಿ ಅವನನ್ನು ಅಲಕ್ಷಿಸಬೇಡ. ಸಹೋದರ ಸಹೋದರರೇ, ಅನೇಕ ಬಾರಿ ಜೀವನದಲ್ಲಿ ಅದೆಷ್ಟೋ ಮಿತ್ರರನ್ನು ನಾವು ಕಳ್ಕೊಳ್ತೀವಿ.
ನಮ್ಮ ಜೀವನದಲ್ಲಿ ಸುಖದಲ್ಲಿರುವಾಗ ಮಿತ್ರರನ್ನು ಇಟ್ಕೊಳ್ತೀವಿ. ಆದರೆ ನಮ್ಮ ಏನು ನಮಗೆ ಆ ಸುಖಕಾಲದಲ್ಲಿ ಮಿತ್ರರು ನಾನೆಲ್ಲ ಎಲ್ಲ ಇರುವಾಗ ಸಹಾಯ ಮಾಡಿದ್ದ, ನನಗಾಗಿ ಜೀವ ಕೊಟ್ಟ, ಎಲ್ಲವನ್ನು ಮಾಡಿದ ಮಿತ್ರನ ಮರೆತು ಬಿಡ್ತೀವಿ. ಅದಕ್ಕಿಂತ ನೋವು ಬೇರೆ ಇಲ್ಲ. ಒಬ್ಬ ಮಿತ್ರ ನನ್ನ ಜೀವನದಲ್ಲಿ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ್ದಾನೆ, ಎಲ್ಲವನ್ನು ಕೊಟ್ಟಿದ್ದಾನೆ. ಆ ನಿನ್ನ ಮನೆಯಲ್ಲಿ ಎಲ್ಲವನ್ನು ಒಳ್ಳೆಯದಕ್ಕೆ ಹಾಗೆ ಎಲ್ಲ ಮಕ್ಕಳು ಎಲ್ಲಕ್ಕೆ ಒಳ್ಳೆಯದ. ಆದರೆ ನಾನು ಒಳ್ಳೆಯದಾಗುವಾಗ ಈ ಮಿತ್ರನ ಮರೆತು ಬಿಟ್ಟರೆ, ನನಗಾಗಿ ಎಲ್ಲವನ್ನು ಮಾಡಿದ ಮಿತ್ರನನ್ನು ಮರೆತು ಬಿಟ್ಟರೆ ಅದಕ್ಕಿಂತ ಬೇರೆನು ನೋವುಂಟು. ದೇವರ ವಾಕ್ಯ ಹೇಳುತ್ತೆ, ಅಂಥದ್ದು ಮಾಡಬೇಡ. ನಿಜವಾದ ಮಿತ್ರನನ್ನು ಮರೆಯಬೇಡ. ನಿಜವಾದ ಮಿತ್ರ ನಿನ್ನ ಆಸ್ತಿ, ಆತನು ದೇವರ ಸ್ವರೂಪ. ನಿಜವಾದ ಮಿತ್ರ ದೇವರ ಸ್ವರೂಪ. ಯೇಸು ಕ್ರಿಸ್ತರು ಹೇಳಿದ ಮಾತುಗಳು ನಾವು ಕೇಳಿದ್ದೆವು ಆವಾಗ. ಜೀವ ಕೊಡುವಂಥ ಮಿತ್ರನಿಗಿಂತ ಮಿಗಿಲಾದ ಮಿತ್ರ ಬೇರೊಬ್ಬನಿಲ್ಲ. ಒಬ್ಬನು ತ್ಯಾಗ ಮಾಡ್ತಾನೆ, ಕಷ್ಟಕಾಲದಲ್ಲಿ ಸಹಾಯ ಮಾಡ್ತಾನೆ, ತನ್ನಲ್ಲಿ ಇದ್ದವನೆಲ್ಲ ಕೊಡ್ತಾನೆ, ತನ್ನ ಪ್ರೀತಿಯನ್ನು ಕೊಡ್ತಾನೆ, ಎಲ್ಲವನ್ನು ಕೊಡ್ತಾನೆ. ಅಂಥ ಮಿತ್ರ ಒಂದು ಏನೋ ಒಂದು ಘಟನೆ ಜೀವನದಲ್ಲಿ ಆಯಿತು, ಏನೋ ಒಂದು ಘಟನೆಯಲ್ಲಿ ಜೀವನದ ಒಂದು ಕಹಿ ಘಟನೆ ಬರುವಾಗ ನಾನು ನನಗಾಗಿ ಜೀವ ಕೊಟ್ಟ ಮಿತ್ರನನ್ನು ಮರೆತು ಬಿಡುವುದು, ಆತನನ್ನು ದೂರ ಮಾಡುವುದು, ಅದಕ್ಕಿಂತ ಪಾಪ ಬೇರೊಂದಿಲ್ಲ. ಮಿತ್ರತ್ವ ಎಂದರೆ ಎಲ್ಲ ಕಾಲದಲ್ಲೂ ಇರಬೇಕು ಸಹೋದರ ಸಹೋದರೇ. ಆದ್ದರಿಂದ ಇಂಥ ಒಂದು ಮಿತ್ರತ್ವ ನಮ್ಮಲ್ಲಿ ಇರಲಿ. ಅದಕ್ಕಾಗಿ ದೇವರನ್ನು ನಾವು ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಈ ನಮ್ಮ ಜೀವನದಲ್ಲಿ ನೀವು ನಮ್ಮ ನಿಜವಾದ ಮಿತ್ರರು, ಪ್ರೀತಿ ಕೊಡುವ ದೇವರು, ನಮಗಾಗಿ ಜೀವ ಕೊಡುವ ದೇವರು, ಈ ನಮ್ಮ ಜೀವನದಲ್ಲಿ ಎಲ್ಲವನ್ನು ಕೊಟ್ಟ ದೇವರು, ನಿಮ್ಮ ಪುತ್ರ ಯೇಸು ಕ್ರಿಸ್ತರು ನಮಗಾಗಿ ಕೊಟ್ಟ ದೇವರು, ಆ ನಿಜವಾದ ಪ್ರೀತಿ ಎಂಬುದನ್ನು ತೋರಿಸಿದ್ದೀರಿ. ನಾವು ನಮ್ಮ ಜೀವನದಲ್ಲಿ ಯೇಸು ಕ್ರಿಸ್ತರಂತಹ ಮಿತ್ರರಾಗಲು, ಶಿಲುಬೆಯಲ್ಲಿ ತನ್ನನ್ನೇ ತಾನು ನನ್ನ ಜೀವವನ್ನೇ ಬಲಿದಾನವಾಗಿಸಿ ಎಲ್ಲವನ್ನು ಕೊಟ್ಟು ಸರ್ವ ಜನರಿಗಾಗಿ ತ್ಯಾಗ, ಪ್ರೀತಿ, ಸ್ನೇಹ ಎಲ್ಲವನ್ನು ಕೊಟ್ಟಂಥ ಯೇಸು ಸ್ವಾಮಿಯಂಥ ನಿಜವಾದ ಮಿತ್ರರಾಗಲು ನಮಗೆ ಈ ವಾಕ್ಯದ ಮೂಲಕ ಪ್ರೇರಣೆ ನೀಡಿರಿ, ನಮ್ಮನ್ನು ಹರಸಿರಿ ಎಂದು ನಾವು ಪ್ರಾರ್ಥಿಸ್ತೇವೆ. ಆಮೇನ್.